ಇನ್ನು Bengaluru ಇನಲ್ಲಿ ನಡೆದಂಥ Rave Party ರೇವ್ ಪಾರ್ಟಿಗೆ ಸಂಬಂಧಪಟ್ಟಂಗೆ ಹಲವಾರು ರೋಚಕ ಸಂಗತಿಗಳು ಹೊರಗಡೆ ಬರ್ತಾ ಇವೆ. ಆ ಇಬ್ಬರೂ ನಟಿಯರು Drugs ತೆಗೆದುಕೊಂಡಿದ್ದು ನಿಜ. ಬ್ಲಡ್ ಟೆಸ್ಟ್ ಕೂಡ ಅದನ್ನೇ ಹೇಳಿತ್ತು, ಪಾಸಿಟಿವ್ ಬಂದಿತ್ತು. ಯಾವ Drugs ತಗೊಂಡ್ರು ಏನು ಎತ್ತ ತನಿಖೆ ನಡೀತಾ ಇದೆ. ನಟಿ ಹೇಮಾ ಯಾವ Drugs ತಗೊಂಡಿದ್ಲು, ಅದಾದ ಮೇಲೆ ನಾನು ಪಾರ್ಟಿಲೇ ಇರಲಿಲ್ಲ, ನನಗೆ ಗೊತ್ತೇ ಇರಲಿಲ್ಲ, ಇವೆಲ್ಲ ಸಂಗತಿಗಳನ್ನು ಕೂಡ ಹೇಳಿದ್ದನ್ನು ನಾವು ನೋಡಿದ್ವಿ. ಪಾರ್ಟಿಯಲ್ಲಿ ಮಾತ್ರೆ ರೂಪದಲ್ಲಿರುವಂಥ Drugs ಅಂದರೆ ಎಮ್ ಡಿ ಎಮ್ ಎ ಇರಬೇಕು ಹಾಗಾದರೆ. S, M D M A ಮಾತ್ರೆ ತೆಗೆದುಕೊಂಡಿರುವಂಥದ್ದು ಪತ್ತೆಯಾಗಿದೆ. ಐದು ಜನ ಆರೋಪಿಗಳಿಗೆ ಜೈಲಿನಲ್ಲಿದ್ದಾರೆ, Drugs ಕೊಟ್ಟಿರುವಂಥವರು. ನೋಡಿ ಈಕೆ ಅದಾದಮೇಲೆ ಬೇರೆ ಕಡೆಯಿಂದ ನಿಂತ್ಕೊಂಡು ವಿಡಿಯೋ ಮಾಡಿ ನನಗೂ ಅದಕ್ಕೂ ಗೊತ್ತೇ ಇಲ್ಲ, ಸಂಬಂಧವೇ ಇಲ್ಲ ಅಂತ. ಅದಾದಮೇಲೆ ಈ ಆಶಿ ಕೂಡ ಅದನ್ನೇ ಅದೇ ಮಾತನ್ನು ಹೇಳಿದ್ದು, ನಾನಿನ್ನೂ ಚಿಕ್ಕವಳು, ದಯವಿಟ್ಟು ಈ ವಿಚಾರ ದೊಡ್ಡದು ಮಾಡಬೇಡಿ ಅನ್ನುವಂಥ ಮಾತನ್ನು ಆಕೆ ಕೂಡ ಹೇಳಿದ್ದು. ನಟಿ Hema M D M A ಮಾತ್ರೆ ತೆಗೆದುಕೊಂಡಿರುವಂಥದ್ದು ದೃಢ, ಅಂದರೆ ಬ್ಲಡ್ ರಿಪೋರ್ಟ್ ಕೂಡ ಅದನ್ನೇ ಹೇಳ್ತಾ ಇದೆ, Drugs ತೆಗೆದುಕೊಂಡಿರುವಂಥದ್ದು ನಿಜ ಅಂತ ಗೊತ್ತಾಗಿದೆ. ಇನ್ನು ನಾವು ಕೂಡ ಕೇಳ್ತಾ ಇದ್ವಿ, ಇಷ್ಟೊಂದು RaveParty ಆಗ್ತಿರುವಂಥದ್ದು, ಯಾಕಂದರೆ ನೀವು ಯಾವುದೇ ಏರಿಯಾದಲ್ಲಿ ಏನೇ ಆದರೂ ಕೂಡ ಯಾವುದೇ ಕಳ್ಳರನ್ನು ಬಹಳ ಬೇಗ ಕಂಡು ಹಿಡಿದು ಬಿಡ್ತಾರೆ ಪೊಲೀಸರು. ಗೊತ್ತಿರುತ್ತೆ ಅವ್ರಿಗೆ ಇಂತಿಂಥವ್ರು ಇಂಥಂತೆ ಕೆಲಸ ಮಾಡ್ತಾರೆ ಅಂತ. ತೀರಾ ಈ ರೀತಿ RaveParty ಆಗ್ತಿರೋದು ಗೊತ್ತಿರಲಿಲ್ವೇನ್ರಿ ಪೊಲೀಸರಿಗೆ? ಠಾಣೆ special beat Girish, A S I Narayanaswamy, beat constable Devaraju, ಈ ಮೂರು ಜನರನ್ನು ಅಮಾನತು ಮಾಡಲಾಗಿದೆ. ಎಸ್ ಪಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಆದೇಶ ಹೊರಡಿಸಿದ್ದಾರೆ. ಕರ್ತವ್ಯ ಲೋಪ ಎಸಗಿದಿರಿ ಅಂತ ಮೂರು ಜನರನ್ನ ಅಮಾನತುಗೊಳಿಸಿದ್ದಾರೆ. ಈ ಮುಖಾಂತರ ಪೊಲೀಸರು ಪೊಲೀಸ್ ಇಲಾಖೆ ಮೂರು ಜನರ ತಲೆದಂಡಕ್ಕೆ ಆದೇಶ ಕೊಟ್ಟಿದೆ. ಠಾಣೆ ಸ್ಪೆಷಲ್ ಬೀಟ್ ನಾವು ತೋರಿಸ್ತಾ ಇದ್ದೀವಿ ಯಾರ್ಯಾರು ಇದರಲ್ಲಿ ಅಂತ. ಎಸ್ ಪಿ ಅವರ ವಿಜುವಲನ್ನು ಕೂಡ ತೋರಿಸ್ತಾ ಇದ್ದೀವಿ. ಈಗಾಗಲೇ ಎಸ್ ಪಿ ಇದಕ್ಕೆ ಸಂಬಂಧಪಟ್ಟಂಗೆ ಆದೇಶ ಹೊರಡಿಸಿದ್ದಾರೆ. ಮೂರು ಜನರನ್ನ ಅಮಾನತು ಮಾಡಲಾಗಿದೆ. ಠಾಣೆಯ special beat Girish, assistant sub inspector Narayanaswamy ಮತ್ತು ಬೀಟ್ ಕಾನ್ಸ್ಟೇಬಲ್ ದೇವರಾಜು, ಈ ಮೂವರ ತಲೆದಂಡ. RaveParty ನಡೀತಿದ್ರು ಕೂಡ ಇವರು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ರು. ಡಿ ವೈ ಎಸ್ ಪಿ ಇನ್ಸ್ಪೆಕ್ಟರ್ಗೂ ಕೂಡ ಚಾರ್ಜ್ ಮೆಮೊ ಕೊಟ್ಟಿದ್ದಾರೆ ಎಸ್ ಪಿ, ನೀವೇನು ಮಾಡ್ತಾ ಇದ್ದೀರಪ್ಪ ಅಂತ ಕೇಳಿದ್ದಾರೆ. ಇಷ್ಟೆಲ್ಲ ಆದರೂ ನಿಮ್ಮ ಗಮನಕ್ಕೆ ಯಾಕೆ ಬಂದಿಲ್ಲ ಅಂತ.
ಎಸ್ ಪಿ ಈಗ ಚಾರ್ಜ್ ಮೆಮೋನ ಕೊಟ್ಟಿದ್ದಾರೆ. Bengaluru ಗ್ರಾಮಾಂತರ ಎಸ್ ಪಿ ಮಲ್ಲಿಕಾರ್ಜುನ್ ಕೇಳಿದ್ದಾರೆ, ಸ್ಪಷ್ಟನೆ ಕೇಳಿದ್ದಾರೆ, ನಿಮಗೇನು ಗೊತ್ತಿರಲಿಲ್ವ ಇದರ ಸಂಗತಿ, ಏನು ಎತ್ತ ಅಂತ? RaveParty ನಡೀತಿದ್ರೂ ಕೂಡ ಅದು ಯಾವುದೇ ಸಂಗತಿ ನಿಮ್ಮ ಗಮನಕ್ಕೆ ಬರಲಿಲ್ವಾ ಅಂತ ಕೇಳಿದ್ದಾರೆ. ಡಿ ವೈ ಎಸ್ ಪಿ ಅವ್ರಿಗೂ ಕೇಳಿದ್ದಾರೆ, ಸಂಬಂಧಪಟ್ಟಂಥ ಇನ್ಸ್ಪೆಕ್ಟರ್ಗೂ ಕೇಳಿದ್ದಾರೆ. ಅವರಿಂದ ಏನು ಉತ್ತರ ಬರುತ್ತೆ ನೋಡಬೇಕು. ಗೊತ್ತಿಲ್ಲ ಅಂತ ಅಷ್ಟನ್ನೇ. ಒಂದು ದಿನ ಆದರೂ ಕೂಡ ಇವ್ರಿಗೆ ಗೊತ್ತಾಗಲಿಲ್ಲ ಅಂತಂದರೆ ಮಾರನೇ ದಿವಸ ಗೊತ್ತಾಗುತ್ತೆ ಅಂತಂದರೆ ಅದು ಹೆಂಗೆ? ಈ ಕೆಲವರೆಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿನ ವಿಜುವಲ್ಸ್ ಗಿಜುವಲ್ಸ್ ಎಲ್ಲ ಹಾಕಿ ಎಲ್ಲ ಆದಮೇಲೆ ಇವರು ಕಣ್ಣು ಬಿಡ್ತಾರೆ, ಎಚ್ಚರ ಆಗುತ್ತೆ. ಇದು ನಮ್ಮ ವ್ಯವಸ್ಥೆ.